ಗೆಳೆಯ, ಇವತ್ತು ಮಂಗಳವಾರ ಈ ನಂದಿ ಬೆಟ್ಟದ ಮೇಲೆ ಬಂದಿದ್ದೀನಿ. ಗೆಳೆಯ ನಮಸ್ಕಾರ.
ನಮಸ್ಕಾರ.
ಈ ನಿಮ್ಮ ಒಂದು ಅನುಭವ ಎಷ್ಟು ವರ್ಷ ಡ್ರೈವಿಂಗಲ್ಲಿ?
ಅನುಭವ ಬಂದು ಇಪ್ಪತ್ತೊಂದು ವರ್ಷ.
ನಂದಿ ಬೆಟ್ಟಕ್ಕೆ ಎಷ್ಟು ಸಲ ಬಂದಿದೆಯಾ ಸುಮಾರು ನೀನು?
ನಮ್ಮೂರು ಪಕ್ಕನೇ ಇರೋದು, ರಾಜಾನುಕುಂಟೆ ನಮ್ಮೂರು ಪಕ್ಕದಲ್ಲಿರೋದೆ.
ಹಾಂ,
ಸುಮಾರು ಲೆಕ್ಕ ಇಲ್ಲ, ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ. ಬಂದಾಗಲೆಲ್ಲ ಹಿಂಗೆ ಇರುತ್ತಾ ಇಲ್ಲಿ?
ಬಂದಾಗೆಲ್ಲ ಒಂದೊಂದ್ಸಲಿ ಕ್ಯೂ ಜಾಸ್ತಿ ಇರುತ್ತೆ, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ.
ಕಮ್ಮಿ ಆಗುತ್ತೆ.
ಯಾವಾಗೂ ಡೈಲಿ ಜಾಸ್ತಿ ಇರ್ತಾರೆ ಇಲ್ಲಿ.
ಹಾಂ, ಓಕೆ ಓಕೆ ಓಕೆ.
ಸಂಡೇ, ಶನಿವಾರ ಭಾನುವಾರ ಅಂತೂ ಬರೋಕ್ಕೆ ಆಗಲ್ಲ, ರಶ್ ಇರುತ್ತೆ ಜಾಸ್ತಿ.
ಹಾಂ ಹಾಂ ಹಾಂ. ಗೆಳೆಯ, ಈಗ ನೀನು ಟಿ ಟಿ ಓಡಿಸ್ಕೊಂಡು ಜೀವನ ನಡೆಸ್ತಾ ಇದೀಯ, ಓಕೆನಾ?
ಹಾಂ,
ಈ ಟಿ ಟಿ ನಿನಗೆ ಜೀವನ ಕೊಟ್ಟಿದ್ಯಾ?
ಇದು ಗಾಡಿದೇನಿಲ್ಲ, ಗಾಡಿ ಎಲ್ಲ ನಮ್ಮ ಜೀವನ, ನನ್ನ ಜೀವನನೇ ಇದರಿಂದನೇ ಇರೋದು.
ಗಾಡಿನೇ?
ಗಾಡಿನೇ ನನ್ನ ಜೀವನ.
ಓಕೆ, ಎಷ್ಟು ವರ್ಷ ಆಯಿತು ಗಾಡಿ ಹಾಕೊಂಡು ನೀವು?
ಗಾಡಿ ಹಾಕೊಂಡು ಒಂದು ಐದು ವರ್ಷ ಆಯಿತು.
ಇವಾಗ ಬುಕ್ಕಿಂಗ್ಗಳು ಬರ್ತಾ ಇದ್ದಾವ ರಾಜನಕುಂಟೆ ಕಡೆ ಸೈಡು?
ಬುಕ್ಕಿಂಗ್ ಬರ್ತವೆ ಅಂದರೆ ಒಬ್ಬರ ಕಾಲ ಒಬ್ರು ಎಳೆದು ಬಿಡ್ತಾರೆ. ಇವಾಗ ಬುಕ್ ಕೊಟ್ಬಿಟ್ಟು ಬುಕ್ಕಿಂಗ್ ಆಗ್ತವೆ.
ಅಯ್ಯೋ. ಹಾಂ
ಆವಾಗ ನಾವು ಕೇಳೋದು ಹದಿನೆಂಟು ರೂಪಾಯಿ ಕೇಳ್ತೀರಿ, ಅವರು ಹದಿನಾಲ್ಕು ಹದಿನೈದು ರೂಪಾಯಿಗೆ ಹೊರಟ್ಬಿಡ್ತಾರೆ.
ಹಾಂ
ಇನ್ನೊಬ್ರ ಕಾಲು ನಮ್ಮ ಕಾಲಿಗೂ ನಮ್ಮ ಜೊತೆಲಿರೋ ಚೆನ್ನಾಗೇ ಇರ್ತಾರೆ, ಜೊತೆಲಿ ಚೆನ್ನಾಗಿರೋರು ಎಳ್ದ್ಬಿಡ್ತಾರೆ ಕಾಲನ್ನ.
ಓಕೆ.
ಅನ್ನ ಎಲ್ಲರಿಗೂ ಸಿಗ್ತದೆ, ಸಿಗಲ್ಲ ಅಂತ ಇಲ್ಲ, ಮಾಡಿದ್ರೆ ಎಲ್ಲರಿಗೂ ಸಿಗ್ತದೆ.
ಹಾಂ ಹಾಂ
ನ್ಯಾಯ ನೀತಿಯಿಂದ ಮಾಡ್ಬೇಕಷ್ಟೇ. ಕೆಲಸ ಮಾಡೋದು ಮಾಡ್ತೀರಿ, ನ್ಯಾಯ ನೀತಿಯಿಂದ ಮಾಡಬೇಕು. ಇನ್ನೊಬ್ರಿಗೆ ತೊಂದರೆ ಮಾಡಬಾರ್ದು. ನಮ್ಮ ಡ್ರೈವರ್ಗಳೆಲ್ಲ ಒಂದೇನೆ.
ಹಾಂ ಹಾಂ
ಆದರೂ ಯಾರೋ ಒಬ್ಬೊಬ್ರು ಇದ್ದಾರೆ, ಎಲ್ಲರೂ ಅದೇ ಥರ ಇಲ್ಲ, ಯಾರೋ ಒಬ್ಬೊಬ್ರು ಇದ್ದಾರೆ ಆ ಥರ.
ಹಾಂ ಹಾಂ ಓಕೆ.
ನಾವು ಒಳ್ಳೆಯವ್ರಂತ ಪ್ರೂವ್ ಮಾಡ್ಕೊಳಕ್ ಬಿಡಲ್ಲ, ಅವ್ರು ಅಷ್ಟೊತ್ತಿಗೆ ನಮ್ಮ ಕಾಲೇ ಎಳ್ದ್ಬಿಟ್ಟಿರ್ತಾರೆ.
ಹಾಂ, ಬಿಡಲ್ಲ, ಕಾಲು ಎಳೆದು ಬಿಟ್ಟಿರ್ತಾರೆ. ಹಾಗಾಗಿ ಈಗ ಇವಾಗ ಸದ್ಯದ ಮಟ್ಟಿಗೆ ಬುಕ್ಕಿಂಗ್ಗಳು ನಿನಗೆ ಜೀವನಕ್ಕೆ ಏನು ತೊಂದರೆ ಇಲ್ಲ ತಾನೇ? ಬರ್ತಾ ತೊಂದರೆ ಇಲ್ಲ.
ಜೀವನಕ್ಕೆ ಏನು ತೊಂದರೆ ಇಲ್ಲ.
ಗಾಡಿ ಇ ಎಮ್ I ಎಲ್ಲ ಮುಗ್ದಿದ್ಯಾ?
ಇ ಎಮ್ I ಇನ್ನೂ ಒಂದು ಆರು ತಿಂಗಳಿದೆ, ಆರು ತಿಂಗಳಿಗೂ ಮುಗಿಸ್ಬೇಕು.
ಹಾಂ,
ಅದು ಮುಗ್ಸಾಗ ಇದು ಬಂದು ಸಿಕ್ಸ್ಟೀನ್ ಮಾಡಲು.
ಯಾವ ಮಾಡಲು ಗಾಡಿ ಗೆಳೆಯ ಅದು? ಗೆಳೆಯ, ಈಗ ನಿಮ್ಮ ಒಂದು ಅನುಭವದಲ್ಲಿ ಈಗ ಹೊಸಬ್ರು ಬರ್ತಾರಲ್ಲ, ಅಂಥವ್ರಿಗೆ ಹೇಳೋದಾದರೆ?
ನಾವು ಹೇಳೋದಿಷ್ಟೇ, ಯಾರಿಗೂ ಮೋಸ ಮಾಡಬಾರ್ದು. ನಮ್ಮ ಜೊತೆಲಿರೋರನ್ನ ಬೆಳೆಸ್ಕೊಂಡು ನಾವು ಬೆಳಿಬೇಕು. ಅದು ಬಿಟ್ಬಿಟ್ಟು ನಾವು ಗಾಡಿ ತಗೊಂಡಿದ್ರಿ ಇ ಎಮ್ I ಇಲ್ಲ ಅಪ್ಪನ ದುಡ್ಡಲ್ಲ ಅಂತ ಶೋಕಿ ಮಾಡಬಾರ್ದು. ಅವರೇ ದುಡ್ದು ಅವರೇ ನಿಯತ್ತಾಗಿರ್ಬೇಕು. ನಮ್ಮ ಜೊತೆಲಿರೋರ್ನು ಬೆಳೆಸ್ಬೇಕು, ಅವ್ರನ್ನು ಬೆಳೆ ಅವರು ಬೆಳಿಬೇಕು.
ಹಾಂ ಹಾಂ ಹಾಂ
ನಮ್ಮ ಸುತ್ತಮುತ್ತ ಇದ್ದವರೆಲ್ಲ ಚೆನ್ನಾಗಿರೋ ನಾವು ಚೆನ್ನಾಗಿರ್ತೀರಿ ಅನ್ನೋ ಇದು ನನ್ನ
ಈ ಹಾಂ ಹೃದಯದ ಧನ್ಯವಾದಗಳು. ಭಗವಂತ ಹೀಗೆ ನಿಮ್ಮ ಮುಖದಲ್ಲಿ
ಅಲ್ಲ, ನಮ್ಮನ್ನೆಲ್ಲ ಎಲ್ಲಾರನ್ನೂ ಚೆನ್ನಾಗಿಟ್ಟಿರ್ಬೇಕು, ನಮ್ಮ ಒಬ್ಬರನ್ನೇ ಅಲ್ಲ, ನಮ್ಮನ್ನ ನಂಬ್ಕೊಂಡಿರೋ ಎಲ್ಲಾರನ್ನೂ ಚೆನ್ನಾಗಿಟ್ಟಿರ್ಬೇಕು.
ಈ ಹಾಗೆ ಭಗವಂತ ನಿಮಗೆ ಆಯಸ್ಸು, ಶ್ರೇಯಸ್ಸು, ಕೀರ್ತಿ ಬರುವಂಥ ದಿನಗಳೆಲ್ಲ ಇರುವಂಥ ಸಮಸ್ಯೆಗಳು, ಕಷ್ಟಗಳು, ನೋವುಗಳು ಏನೇನೆಲ್ಲ ಮಾಸೋಗಿ ಒಂದು ಒಳ್ಳೆ ದಿನ ಬರಲಿ. ಅದ್ಭುತವಾದ ದಿನಗಳು ಮುಂದಿವೆ ಗೆಳೆಯ. ನಿಮ್ಗೆ ಒಳ್ಳೇದಾಗಲಿ. ಜೈ ಗೆಳೆಯ.
ಜೈ.